ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜನ್ಮದಿನಾಚರಣೆಯ ಅಂಗವಾಗಿ ಸೆಪ್ಟೆಂಬರ್ ಐದರಂದು ಆಚರಿಸಲ್ಪಡುವ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ Napoklu ಬಳಿಯ ಚೆರಿಯಪರಂಬು ಕಲ್ಲುಮೊಟ್ಟೆ ಶಾಖೆಯ ಎಸ್ವೈಎಸ್, ಎಸ್ಎಸ್ಎಸ್, ಕೆಎಂಜೆ ಹಾಗೂ ಇಸಾಬಾ ಕಾರ್ಯಕರ್ತರಿಂದ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮ ನಡೆಸಲಾಯಿತು. Napoklu ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಚೆರಿಯಪರಂಬು ಹಾಗೂ ಕಲ್ಲುಮೊಟ್ಟೆ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಇಕ್ಕೆಲಗಳಲ್ಲಿ ಕಾಡುಗಳು ಬೆಳೆದು ರಸ್ತೆಗೆ ಆವರಿಸಿಕೊಂಡು ಸಾರ್ವಜನಿಕರ, ಶಾಲಾ ವಿದ್ಯಾರ್ಥಿಗಳ ಹಾಗೂ ವಾಹನ ಚಾಲಕರ ಸಂಚಾರಕ್ಕೆ ತೊಡಕುಂಟಾಗಿತ್ತು. ಇದನ್ನು ಮನಗಂಡ ಚೆರಿಯಪರಂಬು ಕಲ್ಲುಮೊಟ್ಟೆ ಎಸ್ವೈಎಸ್, ಎಸ್ಎಸ್ಎಫ್, ಕೆಎಂಜೆ ಹಾಗೂ ಇಸಾಬಾ ತಂಡದ ಕಾರ್ಯಕರ್ತರು ರಸ್ತೆಯ ಎರಡು ಬದಿಗಳಲ್ಲಿ ಬೆಳೆದಿದ್ದ ಕಾಡುಗಳನ್ನು ಕಡಿದು ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದರು. ಬಳಿಕ ಚರಿಯ Napoklu ಮಡಿಕೇರಿ ಮುಖ್ಯ ರಸ್ತೆಯಿಂದ ಚೆರಿಯಪರಂಬು ಗ್ರಾಮಕ್ಕೆ ತೆರಳುವ ರಸ್ತೆಯ ಜಂಕ್ಷನ್ ಬಳಿಯಲ್ಲಿ ಅಶುಚಿತ್ವದಿಂದ ಕೂಡಿದ್ದ ಸಾರ್ವಜನಿಕರ ಬಸ್ಸು ತಂಗುದಾಣವನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾದರು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಶಾಖೆಯ ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ ರಶೀದ್, ಯೂನಿಟ್ ಇಸಾಬಾ ಕಾರ್ಯದರ್ಶಿ ಅಬ್ದುಲ್ ಖಾದರ್, ಸಮಿತಿ ಸದಸ್ಯರಾದ ಅನೀಫಾ, ಶಂಸುದ್ದೀನ್, ಮಾಹಿನ್, ಯೂಸುಫ್, ಹಮೀದ್, ಹಾಸಿಫ್, ಉಬೈಸ್ ಸಕಾಫಿ, ಅಬ್ದುಲ್ ರೆಹಮಾನ್ ಮತ್ತಿತರರು ಪಾಲ್ಗೊಂಡಿದ್ದರು.
ಮೆಲ್ಲೆ ಮೆಲ್ಲೆ ಕರೆಂಟಿನ ಅಂದಿನ ಇನ್ನ ಇನ್ನ ಇದಿನ್ನ.
ನಾಡಿನ ಸರ್ವ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಚೆರಿಯಪರಂಬು ಜಂಕ್ಷನ್ ಇಂದ ಕಲ್ಲುಮಟ್ಟೆ ತನಕ S Y S K M J Cheriyaparambu ಮತ್ತು ಕಲ್ಲುಮಟ್ಟೆ ಶಾಖೆ ವತಿಯಿಂದ ಶುಚಿತ್ವವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪರವಾಗಿ ಇವತ್ತು ನಮ್ಮ ನಾಡಿನ K M J S S ಕಾರ್ಯಕರ್ತರೆಲ್ಲರೂ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಇಸಾಬಾ ಟೀಮಿನವರು ಎಲ್ಲರೂ ಇವತ್ತು ಸೇರಿ ನಮ್ಮ ಈ ಕ್ಲೀನ್ ಶುಚಿತ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.